ನಿನ್ನೆ ಹಕ್ಕುಪತ್ರ ಕೊಡ್ತೀವಿ.
ಇದ್ರಾಗ ಇದು ಅದಾವ, ಮ್ಯಾಣಬತ್ತಿ ತಗೋರಿ, ಅದ್ರಾಗ ಅದಾವ. 110 ಸಾಕು. ಇಲ್ಲ, 3 3.
ಸರ್, ನೀವೇ ಕೈ ಹಿಡಿತೇನೆ.
ಏ ಕಾಕ, ಬಾಯ್ಲೆ. ಏ ಕಾಕ, ಈ ಕಡೆ ಬರ್ಲಿ. ನಾವು ಸ್ವಲ್ಪ ಆಗಲ್ಲ ಆಗಲ್ಲ,
ವಿಜಯಪುರ ನಗರದ ಸರ್ಕಾರಿ ನೌಕರ ಭವನದಲ್ಲಿ ಕರೆದಿರ್ತಕ್ಕಂಥ ಛಲವಾದಿ ಮಹಾಸಭಾದ ಸಭೆಯಲ್ಲಿ ಭಾಗವಹಿಸಿದ್ವಿ. ಈ ಸಭೆಯ ಮುಖ್ಯ ಉದ್ದೇಶ ಬುದ್ಧಗಯಾದ ಬುದ್ಧ ವಿಹಾರದ ಇವತ್ತು ಏನು ಬ್ರಾಹ್ಮಣ ಶಾಹಿಗಳನ್ನು ತೊಗೊಂಬಂದು ಇವತ್ತು ಬುದ್ಧ ವಿಹಾರ ನಿರ್ಮಾಣ ಸಮಿತಿಯಲ್ಲಿ ಹಾಕಿದ್ದಾರೆ, ಅದರ ಬಗ್ಗೆ ಹೋರಾಟದ ಕುರಿತು ರೂಪುರೇಷೆಗಳನ್ನು ಮತ್ತು ಈಗ ಒಳ ಮೀಸಲಾತಿಯಂತಹ ದೊಡ್ಡ ವಿಷಮ ಪರಿಸ್ಥಿತಿಯೊಳಗೆ ಇವತ್ತು ನಾವು ಏನು ಬಳಗಿ ಇವತ್ತು ನಾವು ಒಳಗೊಂಡಿದ್ದೀವಿ, ಅದರ ಬಗ್ಗೆ ಮುಂದಿನ ಹೋರಾಟದ ಬಗ್ಗೆ ರೂಪುರೇಷೆಗಳನ್ನ ಇವತ್ತು ನಾವೆಲ್ಲರೂ ಕೂಡ ಕೂಲಂಕಷವಾಗಿ ಪರಿಶೀಲಿಸಿ ಹಾಗೂ ಚರ್ಚೆ ಮಾಡಿ ಮುಂದೆ ಎಲ್ಲ ವಿಜಯಪುರದಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳ, ವಿವಿಧ ಜನಪರ ಸಂಘಟನೆಗಳು ಒಳಗೊಂಡು ಇವತ್ತು ನಾವು ಮುಂದೆ ಹೋರಾಟದ ರೂಪುರೇಷೆಗಳನ್ನು ನಿಗದಿಪಡಿಸೋ ಸಲುವಾಗಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಎರಡೂ ವಿಷಯಗಳನ್ನು ಇಟ್ಕೊಂಡು ದೊಡ್ಡ ಮಟ್ಟದ ಹೋರಾಟ ರೂಪಿಸೋದಕ್ಕೆ ನಾವೆಲ್ಲರೂ ಕೂಡ ಈಗ ಕಟಿಬದ್ಧರಾಗಿ ನಿಂತಿದ್ದೀವಿ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಂಘಟನೆಯವರು ಕೂಡ ಈ ಛಲವಾದಿ ಮಹಾಸಭಾದ ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ಕೆ ಶಿವರಾಮ್ ಸಾಹೇಬರ ಪ್ರಥಮ ಮಹಾಪರಿನಿರ್ವಾಣ ಕಾರ್ಯಕ್ರಮದ ಅಡಿಯಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಇವತ್ತು ಸಾಹೇಬರ ಮಹಾಪರಿನಿರ್ವಾಣವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಈ ದೇಶದಲ್ಲಿ ಜಾತೀಯತೆ ತೊಲಗಬೇಕು, ಜಾತಿ ಗಣತಿ ಜಾರಿಯಾಗಬೇಕು, ಆಮೇಲೆ ಬಡವರ ಪರವಾದಂತಹ ಶಿಕ್ಷಣ ನೀತಿ ಜಾರಿಗೆ ಬರಬೇಕು. 1984ರಲ್ಲಿ ನ್ಯೂ ಎಜುಕೇಷನ್ ಪಾಲಿಸಿ ಜಾರಿಗೆ ಬಂತಾದರೂ ಸಹಿತ ಇವತ್ತು ಖಾಸಗೀಕರಣ ಹೋಗಲೇಬೇಕದು. ಯಾಕಂದ್ರೆ ಖಾಸಗೀಕರಣದಿಂದ ಏನಾಗ್ತದೆ, ಬಡವರಿಗೆ ನಿಮ್ನ ವರ್ಗದವರಿಗೆ, ದಲಿತರಿಗೆ ಒಂದು ಹೊತ್ತಿನ ಊಟಕ್ಕೂ ಸಹಿತ ಪರದಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು 40,000, 50,000, ಲಕ್ಷಗಟ್ಟಲೆ ಇವತ್ತು ಡೊನೇಷನ್, ಕ್ಯಾಪಿಟೇಷನ್ ಶುಲ್ಕ ಇವತ್ತು ಬೃಹದಾಕಾರವಾಗಿ ಭಾರತ ತುಂಬೆಲ್ಲ ಬೆಳೀತಾ ಇದೆ. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಂಘಟನೆಗಳು ಒಗ್ಗೂಡಿಕೊಂಡು ಇವತ್ತು ನಾವು ಕಾರ್ಯಕ್ರಮವನ್ನು ನಿರೂಪಿಸಿಕೊಂಡರೆ ರಾಜ್ಯಾದ್ಯಂತ ಒಂದು ಬೃಹದಾಕಾರದಲ್ಲಿ ಬಿಹಾರದ ಜನರಿಗೆ ಇವತ್ತೇನು ಅವರಿಗೆಲ್ಲ ಮಾಡಬಾರ್ದಂಥ ಅನ್ಯಾಯಗಳನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಉಡಿಸ್ಬಾರ್ದಂಥ ತೊಡಿಗೆಗಳನ್ನ ತೊಡಿಸ್ತಾ ಇದ್ದಾರೆ. ಶಿವನ ರೂಪದಲ್ಲಿ ನಮ್ಮ ಬುದ್ಧ ಅದಾರ ಅಂತ ಹೇಳ್ತಾ ಇದ್ದಾರೆ. ಶೈವ ಪದ್ಧತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಆನಂದ ಬಂತೇಜಿಯವರು ಬೆಂಗಳೂರಲ್ಲಿ ಸಹಿತ ಅದನ್ನು ಅನೇಕ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಸಹಿತ ಇದನ್ನು ಬೃಹದಾಕಾರವಾಗಿ ನಾವು ಹೋರಾಟ ಮಾಡಿದ್ದೆ ಆದರೆ ಜಾತಿ ಗಣತಿ ಆಧಾರ ಆಗಬೇಕು ಮತ್ತು ಜಾತಿ ಮೀಸಲಾತಿ ಶೀಘ್ರವೇ ಬಂದಿದ್ದಾದ್ರೆ ಕೆಳವರ್ಗದ ಜನರಿಗೆ ಅನುಕೂಲ ಆಗ್ತದೆ. ಮತ್ತು ಮುಂಬರುವ ದಿನಗಳಲ್ಲಿ ಇವತ್ತೇನು ನಮ್ಮ ದಲಿತ ಬಾಂಧವರು ಅಥವಾ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳೇನು ಕಲಿತು ಕೂತಿದಾರಲ್ಲ, ಅವರಿಗೆಲ್ಲ ನೌಕರಿ ಸಿಗಬೇಕಾದರೆ ಇವೆಲ್ಲ ನೀವು ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಅದನ್ನು ಪ್ರವರ್ಗಗಳನ್ನು ಎಷ್ಟೆಷ್ಟು ಮೀಸಲಾತಿ ಯಾವ ಶೇಕಡ ಎಲ್ಲೆಲ್ಲಿ ಏನಿದೆ, ಇವತ್ತು ಜಗನ್ಮೋಹನ ಒಂದು ಯೋಜನೆಯಾಗಿ ವರದಿಯಾಗಿರ್ಬೋದು ಅಥವಾ ನ್ಯಾಯಮೂರ್ತಿ ಸದಾಶಿವರ ವರದಿಯಾಗಿರ್ಬೋದು, ಕೂಲಂಕುಷವಾಗಿ ಪರಿಶೀಲಿಸಿ ಅದನ್ನು ಕೂಡಲೇ ಜಾರಿಗೆ ಬಂದದ್ದಾದ್ರೆ ನಮ್ಮ ಜನತೆ ಇವತ್ತು ಎಚ್ಚೆತ್ಕೊಳ್ತದೆ. ಯಾರು ಅದರ ಪರವಾಗಿ ಹೋರಾಟ ಮಾಡ್ತಾಯಿದ್ದಾರೆ ಅವರಿಗೆಲ್ಲ ಜಯ ಸಿಗಲಿ. ಇವತ್ತು 30 ದಶಕಗಳಿಂದ ಇವತ್ತು ನಾವು ಅನೇಕ ಹೋರಾಟಗಳನ್ನು ಮಾಡ್ಕೋತ ಬಂದಿದ್ದು, ಅದು ಇನ್ನೂ ಜಾರಿಗೆ ಆಗಿಲ್ಲ. ಕೂಡಲೇ ಸರ್ಕಾರ ಅದನ್ನು ಎಚ್ಚೆತ್ಕೊಂಡು ಕಣ್ಣು ತೆರೆದು, ಒಂದು ಕಣ್ಣಿಗೆ ಬೆಣ್ಣ ಒಂದು ಕಣ್ಣಿಗೆ ಸುಣ್ಣ ಅಂತಕ್ಕಂಥ ವ್ಯವಸ್ಥೆ ಇರಬಾರ್ದು. ಕೂಡಲೇ ಅದನ್ನು ಪರಿಶೀಲಿಸಿ, ಕೂಲಂಕುಷವಾಗಿ ಪರಿಶೀಲಿಸಿ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಬೇಕು ಒಳ ಮೀಸಲಾತಿಯನ್ನು ಕೂಡಲೇ ಜಾರಿಗೆ ತಂದಿದ್ದಾದ್ರೆ ಒಳ್ಳೆಯದಾಗ್ತದೆ ಮತ್ತು ಬರ್ತಕ್ಕಂಥ ಜನಮಾನಗಳಲ್ಲಿ ನೌಕರಿ ಸಿಗ್ತದೆ. ಇವತ್ತು ನೌಕರ ವರ್ಗದವರ ಒಂದು ಯೋಜನೆಯೇ ಬೇರೆ ಇರ್ತದೆ, ಅವ್ರದ್ದೇ ಆದಂಥ ಒಂದು ಸೀಮಿತವಾದಂತಹ ಒಂದು ಅವಧಿ ಇರ್ತದೆ. ಆದರೆ ಇವತ್ತು ಬಡ ಜನರಿಗೆ, ಬಡ ಮಕ್ಕಳಿಗೆ ಅದನ್ನು ಏರಲಿಕ್ಕೆ ಬಸ್ಗಳನ್ನು ಕಂಡೀಷನ್ ಆಗೋದು, ಒಂದು ಟೈ ಕೊಡೋದಾಗಲಿ ಅಥವಾ ಶೂಸ್ ಕೊಡೋದಾಗಲಿ ಬಟ್ಟೆ ಕೊಡೋದಾಗಲಿ ಇವತ್ತಿಲ್ಲ. ಅದಕ್ಕೆ ಜಾತಿ ಗಣತಿಯನ್ನು ನಾವು ಪುನರ್ ಪರಿಶೀಲಿಸಿ ಅದನ್ನು ಅನುಸಾರವಾಗಿ, ಜಾತಿಗೆ ಅನುಸಾರವಾಗಿ ಜನಗಣತಿ ಎಷ್ಟು ಮಾಡಬೇಕು, ಸೆನ್ಸಸ್, ಯಾಕಂದ್ರೆ ಪ್ರತಿಯೊಂದು 1857ರಲ್ಲಿ ಇದು ಜನಗಣತಿ ಜಾರಿಗೆ ಬಂದದ ಬ್ರಿಟಿಷ್ ಕಾಲದಿಂದಲೂ. ಅದಕ್ಕೆ ಇವತ್ತು ನಾವು ಆ ಲಾರ್ಡ್ ಮೆಕಾಲೆ ಅಂತಂಥ ಒಂದು ಏನು ಎಜುಕೇಷನ್ನ ತಂದರು, ಲಾರ್ಡ್ ಹಾರ್ಡಿಂಜ್ ಆಗಲಿ ಆಕ್ಲೆಂಡ್ ಆಗಲಿ ಅಂಥ ಒಂದು ಪದ್ಧತಿ ಅವಾಗ ಕಲೀಲಿಕ್ಕೆ ಅವಕಾಶ ಕೊಟ್ಟರು. ಬಾಬಾ ಸಾಹೇಬರು ಅಂಥ ಒಂದು ಕಾಲಘಟ್ಟದಲ್ಲಿ ಯಾರೂ ಕಲೀಲಾರ್ದಂಥ ಒಂದು ಪದವಿಗಳನ್ನು ಪಡೆದಿದ್ದಾರೆ, ಅವರು ಪಡಬಾರ್ದಂಥ ಕಷ್ಟಪಟ್ಟಿದ್ದಾರೆ. ನನ್ನ ಜನ ಇವತ್ತು ಎಚ್ಚೆತ್ತುಕೊಂಡಿದ್ದಾದ್ರೆ ಇಡೀ ಸಂವಿಧಾನವೇ ನಮ್ಮದಾಗ್ತದೆ. ಆ ಸಂವಿಧಾನದ ಅಡಿಯಲ್ಲಿ ಎಲ್ಲ ಸರ್ಕಾರಗಳು ನಡೀಬೇಕು, ಎಲ್ಲ ಕಾನೂನುಗಳು ನಡೀಬೇಕು, ಮೂಲಭೂತ ಹಕ್ಕುಗಳು ಕರ್ತವ್ಯಗಳು ನಡೆದರೆ ಮಾತ್ರ ಈ ಜಗತ್ತು ಒಂದು ಮಾದರಿ ಆಗ್ತದೆ. ಅದಕ್ಕೆ ಅವರ ಬರಾಕ್ ಒಬಾಮನ್ ಹೇಳಿದ್ದಾರೆ ವರ್ಲ್ಡ್ ನಾಲೆಜ್ ಡೇ 14 ತಾರೀಕಿಗೆ ಅಂಥ ಒಂದು ಮಹನೀಯ ಒಂದು ಕೊಡುಗೆ ಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಸೂರ್ಯಚಂದ್ರ ಇರುವವರೆಗೂ ನಾವು ಅವರ ಹೋರಾಟಗಳನ್ನು ಮೆಲುಕು ಹಾಕುತ್ತಾ ಅವರ ಸಮಬಲವಾಗಿ ಅವರ ಜೊತೆಯಾಗಿ ನಾವು ಕೈ ಜೋಡಿಸಿದ್ರೆ ನಮ್ಮ ಜಾತಿ ಜನಾಂಗದವರು ಒಳ್ಳೆಯದಾಗ್ತದೆ. ಎಲ್ಲ ಇವತ್ತು OBC minorities ಇರ್ಬೋದು, ಇವತ್ತು ಬಿಹಾರದಲ್ಲಿ ಆಗ್ತಕ್ಕಂಥ ಘಟನೆಗಳಾಗಬಾರ್ದು, ಇವೆಲ್ಲ ಅನೇಕ ಸನಾತನ ನಡೆದಿದೆ. ಅವೆಲ್ಲ ನಾವು ಬದಿಗಿಟ್ಟುಕೋ ನಮ್ಮ ಬೌದ್ಧ ಧರ್ಮ ಅಥವಾ ಹಿಂದೂ ಧರ್ಮ ಅಂತ ಹೇಳ್ತಾ ಇದ್ದೀವಿ, ಅಲ್ಲಿ ಶೋಷಣೆ ನಿರ್ನಾಮ ಆಗಬೇಕು ಅಂತ ಹೇಳಿ ಇವತ್ತೇನು ಎಲ್ಲ ಸಂಘಟನೆಗಳು ಕೂಡಿಕೊಂಡು ಮಾಡಿದ್ದೇ ಆದ್ರೆ ಮುಂಬರುವ ದಿನಗಳಲ್ಲಿ ಬಿಹಾರದಲ್ಲಿ ನಡೀತಕ್ಕಂತಹ ಏನು ಇವು ಹೋರಾಟಗಳನ್ನು ಹೋಗಿ ಅಲ್ಲಿ ತಲುಪಿದ್ದೇ ಆದ್ರೆ ಅದೆಲ್ಲ ನಿರ್ನಾಮಗೊಳ್ತದೆ. ಮತ್ತು ಬುದ್ಧ ಇವತ್ತು ಬೇರೆ ದೇಶದಲ್ಲಿ, ನಮ್ಮ ದೇಶದಲ್ಲಿ ಹುಟ್ಟುದು, ನಮ್ಮ ದೇಶದಲ್ಲಿ ಬೆಳೀತಾ ಇದೆ. ಇವತ್ತು ಜಪಾನ್, ಮಲೇಷ್ಯಾ, ಇಂಡೋನೇಷ್ಯಾದಲ್ಲಿ ಅನೇಕ ರಾಷ್ಟ್ರಗಳು, ಜಾವಾ, ಸುಮಾತ್ರ ಇವುಗಳಲ್ಲಿ ಸಹಿತ ಬೆಳೆದದ. ಅದಕ್ಕೆ ಶಾಂತಿ ರಾಷ್ಟ್ರ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಅಧ್ಯಯನ ಮಾಡಿ ಅದಕ್ಕೆ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೆ. ಅದಕ್ಕೆಲ್ಲ ಒಕ್ಕೊರಲಿನ ನಾವು ಒಂದೇ ಒಂದು ಕೂಗು ಅಂತಂದ್ರೆ ಇವೆಲ್ಲ ನಮ್ಮ ಏನು ಬೇಡಿಕೆಗಳದಾವ ಎಲ್ಲ ಕೂಡಲೇ ಜಾರಿಯಾಗಬೇಕು. ಮೊದಲೇ ಜಾತಿ ಗಣತಿ ಜಾರಿ ಆಗಬೇಕು, ಆಮೇಲೆ ಶಿಕ್ಷಣ ನೀತಿ ಬಡವರ ಪಾಲಾಗಬೇಕು, ಆಮೇಲೆ ಇವೆಲ್ಲ ಒಳ ಮೀಸಲಾತಿ ಜಾರಿಗೆ ಬರಬೇಕಂತ ಹೇಳಿ ಇವತ್ತು ಈ ಪ್ರಥಮ ಮಹಾಪರಿನಿರ್ವಾಣ ಇವತ್ತು ಸಾಹೇಬರು ಅನೇಕ ಹೋರಾಟಗಳು ಮಾಡಿದ್ದಾರೆ. ಕೆ ಶಿವರಾಮರ ಕಾಲದಲ್ಲಿ ಅವರು ಅನೇಕ ನಿರ್ಗತಿಕರಿಗೆ ಎಲ್ಲ ಒಳ್ಳೊಳ್ಳೆ ಒಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಅಧ್ಯಕ್ಷರದು ಕಳಕಳಿ ಭಾಳ ಐತೆ ನಮ್ಮ ಸುನೀಲ್ ಅವರದ ಅಧ್ಯಕ್ಷ ಏನು ಹೊಸಳ್ಳಿಯವರದಾರ, ಭಾಳ ಮುತುವರ್ಜಿ ವಹಿಸಿ ಇವತ್ತೆಲ್ಲ ಇಂಥ ಒಂದು ವೇದಿಕೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಛಲವಾದಿ ಸಭಾ ಮಹಾಸಭಾದ ಪರವಾಗಿ ಅವರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸಿ ವೇದಿಕೆ ಮೇಲಿಂಥ ಗಣ್ಯಮಾನ್ಯರಿಗೆ ವಂದಿಸಿ ನನ್ನ ನುಡಿ ನಮಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಇವತ್ತಿನ ದಿವಸ ನಾವು ಛಲವಾದಿ ಮಹಾಸಭಾ ವಿಜಯಪುರ ಜಿಲ್ಲಾ ವತಿಯಿಂದ ಸಭೆ ಕರೆದಿದ್ದೆವು. ವಿಷಯಗಳು ಬುದ್ಧಗಯ ಮಹಾ ವಿಹಾರದ ಹೋರಾಟ ಮತ್ತು ಒಳ ಮೀಸಲಾತಿ ಜಾರಿ, ಜಾತಿ ಜನಗಣತಿ ಈ ವಿಷಯ ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ. ಅದರಂತೆ ನಾವು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋರಾಟ ರೂಪುರೇಷೆಗಳನ್ನು ಯಾವ ರೀತಿ ಹಾಕಿಕೊಳ್ಳಬೇಕು ಅನ್ನುವಂಥದ್ದು ನಮ್ಮ ಹಿರಿಯರ ಸಲಹೆಯಂತೆ ಇನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಜಿಲ್ಲೆಯ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಒಂದು ತೀರ್ಮಾನವನ್ನು ಯಾವ ದಿನಾಂಕವನ್ನು ನಿಗದಿಪಡಿಸುವ ನಿಟ್ಟಿನಲ್ಲಿ ನಾವು ಚರ್ಚಿಸಲಾಯಿತು. ಮತ್ತು ನಮ್ಮ ಛಲವಾದಿ ಮಹಾಸಭಾದ ಸಂಸ್ಥಾಪಕರಾದ ಮಾನ್ಯ ಆಯುಷ್ಮಾನ ಕೆ ಶಿವರಾಮ್ ಸಾಹೇಬರು ನಮ್ಮ ನಗಲಿ ಒಂದು ವರ್ಷ ಆಯಿತು. ಅಂದರೆ 29/2/24ರಂದು ಅವರು ನಮ್ಮ ನಗಲಿದ್ದರು. ಅವರ ಇವತ್ತು ಪುಣ್ಯ ಮಹಾನಿರ್ವಾಣ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡು ಅವರಿಗೆ ಗೌರವ ಸಲ್ಲಿಸೋದರ ಮುಖಾಂತರ ನಮ್ಮ ಕಾರ್ಯಕ್ರಮ ಜರುಗಿತು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.